ನಮಸ್ಕಾರ ಎಲ್ರಿಗೂ. ಇವಾಗ ಬೇಸಿಗೆ ಕಾಲ ಬಂತು, ಎಲ್ಲ ಸ್ಕೂಲೆಲ್ಲ ರಜೆ ಕೊಟ್ಟು ಬಿಸಿಲು ಜಾಸ್ತಿ ಅಂಥೇಳಿ ನಾವು ಮನೆಯಲ್ಲೇ ರೆಸ್ಟ್ ಮಾಡುತ್ತೀವಿ. ಆದರೆ ಇಲ್ಲಿ ನಾವು ರೆಸ್ಟ್ ಮಾಡಲ್ಲ. ಒಂದು ವರ್ಷಕ್ಕಾಗುವಷ್ಟು ಹಪ್ಪಳ, ಸಂಡಿಗೆ ಮತ್ತು ತೊಗರಿಬೇಳೆ, ಕಡಲೆಬೇಳೆ ಇವನು ಒಂದು ವರ್ಷಕ್ಕಾಗುವಷ್ಟು ಈಗ ಹೊಡ್ಕೊಂಡು ಬಿಡ್ತೀವಿ ನಾವು. ಇಲ್ಲಿ ನಾನಿವತ್ತು ಕಡಲೆಬೇಳೆ ಅಂಗಡಿಯಲ್ಲಿ ಆಗುವಂಥ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 8 ಸೇರು ಕಡಲೆನ ಬೆಳಗ್ಗೆನೇ ನೆನೆ ಹಾಕಿದ್ದೆ. ಇದನ್ನು ನಾವು 5 ಅಥವಾ 6 ತಾಸು ನೆನೆಕ್ಕಿದ್ರೆ ಸಾಕು. ನೋಡಿ, ಈ ಥರ ಉಬ್ಬಿ ಬರಬೇಕು, ಅವೆಲ್ಲ ನೆನೆದ್ಬೇಕು. ನೋಡಿ, ಚೆನ್ನಾಗಿ ಎಷ್ಟು ಚೆನ್ನಾಗಿ ನೆನೆದಾವು. 5 ಅಥವಾ 6 ತಾಸು ನೆನೆಸಿ ಇವನ್ನ ಚೆನ್ನಾಗಿ ಒಂದು ಜರಡಿ ತೊಗೊಂಡು ನೀರೆಲ್ಲ ಬಸಿದು ಒಂದು ಬಟ್ಟೆ ಒಳಗೆ ಹಾಕಬೇಕು. ನಾ ಇಲ್ಲಿ 8 ಸೇರು ತೊಗೊಂಡು ಕಡಲೆಬೇಳೆನ ಒಂದು ವರ್ಷನೂ ಆಗ್ತಾವೆ ನಮ್ಗೆ. ಒಬ್ಬಟ್ಟು ಮಾಡೋಕೆ ಮತ್ತು ಹಸಿ ಕಡಲೆಬೇಳೆ ಹಿಟ್ಟು ಮಾಡ್ಕೊಳಕ್ಕೆ, ಬಜ್ಜಿ ಎಲ್ಲದಕ್ಕೂ ಬರುತ್ತೆ ಇದು. ನೋಡಿ, ಈ ಥರ ಚೆನ್ನಾಗಿ 5 ಅಥವಾ 6 ತಾಸು ನೆನೆಸಿ ನೀರೆಲ್ಲ ಬಸಿದು ಒಂದು ಬಟ್ಟೆ ಒಳಗೆ ಕಟ್ಟಿ ರಾತ್ರಿ ಪೂರ್ತಿ ಬಿಡಬೇಕು. ಚೆನ್ನಾಗಿ ನೀರನ್ನು ಬಸಿದು ಒಂದು ರಾತ್ರಿ ಪೂರ್ತಿ ಗಂಟನ್ನು ಬಿಚ್ಚಲೇಬಾರ್ದು, ಬಿಗಿಯಾಗಿ ಕಟ್ಟಿ ರಾತ್ರಿ ಇಡೀ ಇಡಬೇಕು ಇದನ್ನು. ನೋಡಿ, ಚೆನ್ನಾಗಿ ಈ ಥರ ಸಿಪ್ಪೆ ಮೇಲೆ ಇದು ಸಿಪ್ಪೆ ಬರಬೇಕು. ನೋಡಿ, ಸಿಪ್ಪೆ ಹೇಗೆ ತಾನೇ ಬರ್ತಾಯಿದೆ. ಈ ಥರ ನೆನಿಬೇಕಿದು. ನಿಮ್ಗೆ ಎಷ್ಟು ಗಂಟೆಗೆ ಗೊತ್ತಾಗಲಿಲ್ಲ ಅಂದರೆ ಈ ಥರ ಮೇಲಿದ್ದು ಸಿಪ್ಪೆ ಬಂತಂದರೆ ಸಾಕು, ಗೊತ್ತಾಗ್ಬಿಡುತ್ತೆ ನೆನೆದಿವೆ ಅಂತ. ನೀವು ಅಂಗಡಿ ತರುವ ಕಡಲೆಬೇಳೆಕಿನ ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ ಇವು. ಅವು ಪಾಲಿಷ್ ಮಾಡಿದ್ದು ಅದು ಇದು ಇರುತ್ತೆ. ಇದು ನಾವು ಮನೆಯಲ್ಲೇ ಮಾಡ್ಕೋಬೋದು. ಹೆಂಗೂ ಬೇಸಿಗೆ ಒಳಗೆ ಖಾಲಿನೇ ಇರ್ತೀವಲ್ಲ ನಾವು, ಈ ಥರ ಮಾಡ್ಕೊಂಡು ಇಟ್ಬಿಟ್ರೆ ಒಂದು ವರ್ಷದ ತನಕ ನಮ್ಗೆ ಯೂಸ್ ಆಗ್ತಾವೆ. ನೋಡಿ, ಇವೆಷ್ಟು ಕಡಲೆನ ಚೆನ್ನಾಗಿ ಗಂಟು ಕಟ್ಟಿ ಇಟ್ಬಿಡ್ಬೇಕು ರಾತ್ರಿ ಪೂರ್ತಿ. ಒಂದು ರಾತ್ರಿ ಆದಮೇಲೆ ಬೆಳಗ್ಗೆ ಬಿಸಿಲಿಗೆ ಒಂದು 3 ಅಥವಾ 4 ದಿನ, ಅಥವಾ ಈಗ ಜಾಸ್ತಿ ಬಿಸಿಲು ಇರೋದ್ರಿಂದ 2 ದಿನ ಒಣಗಿಸಿದರೆ ಸಾಕು. ಇಲ್ಲಿ ನಾನು ರಾತ್ರಿ ಗಂಟು ಕಟ್ಟಿಟ್ಟಿದ್ದೆ, ಇದು ಬೆಳಗ್ಗೆನ ಟೆರೆಸ್ ಮೇಲೆ ಒಣಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ನೀವು ಗಂಟು ಕಟ್ಟಿಡ್ತೀರಲ್ಲ, ಎಲ್ಲ ನೀರಿನಂಶ ಹಿಡ್ಕೊಂಡು ಮತ್ತು ಸ್ವಲ್ಪ ಚೆನ್ನಾಗಿ ನೆನೆದು ಬಿಡ್ತಾವೆ ಅವು. ನೋಡಿ, ಈ ಥರ ಮಾಡಿಕೊಡ್ರಿ ನೀವು. ಅಂಗಡಿಯಲ್ಲಿ ತರೋದ್ಕಿನ್ನ ಇದು ನಮ್ಗೆ ಜಾಸ್ತಿ ಈಡೂ ಆಗ್ತಾವೆ. ಅಂದ್ರೆ ಜಾಸ್ತಿ ನಾವು ಎಷ್ಟಾದರೂ ಖರ್ಚು ಮಾಡ್ಬೋದು ಅಂತ. ಇದು ಅಂಗಡಿ ಒಳಗೆ ಏನಾಗುತ್ತೆ, ಲಿಮಿಟ್ ಮೇಲೆ ಖರ್ಚು ಮಾಡ್ಬೇಕು ಅನ್ಸುತ್ತೆ ನಾವು. ನೋಡಿ ಎಷ್ಟು ಉಬ್ಬಿದಾವು, ಚೆನ್ನಾಗಿ ನೆನೆದಾವು. ಇವನ್ನ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ 2 ದಿನ ಅಥವಾ 3 ದಿನ ಒಣಗಿಸ್ರಿ. ಜಾಸ್ತಿ ಒಣಗಿಸಿದ್ರು ಏನಾಗುತ್ತೆ, ಕಡಲೆ ಏನಾಗುತ್ತೆ, ಚೆನ್ನಾಗಿ ಬರೋದಿಲ್ಲ, ಬೇಳೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. 2 ಅಥವಾ 3 ದಿನ ಒಣಗಿಸಿದರೆ ಸಾಕು ಇದನ್ನು. ನೋಡಿ ಚೆನ್ನಾಗಿ ಹರವಬೇಕೆಲ್ಲ. ಈ ಥರ ಅಗಲ ಮಾಡಿದ್ರೆ ಜಲ್ದಿ ಬಿಸಿಲಿಗೆ ಒಣಗಿಬಿಡ್ತವೆ 2 ದಿನ. ಒಮ್ಮೆ ಟ್ರೈ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಈ ಥರ ಮನೆಯಲ್ಲೇ ಮಾಡ್ಕೊಳ್ಳಿ. ನೋಡಿ 2 ದಿನ ನಾನು ಒಣಗಕ್ಕೆ ಬಿಟ್ಟಿದ್ದೆ, ಚೆನ್ನಾಗಿ ಒಣಗಿದೆ ಇದು. ಇದನ್ನು ಮಾರನೇ 2 ದಿನ ಆದಮೇಲೆ ನೀವು ಬಿಸು ಕಲ್ಲಿನಲ್ಲಿ ಆದರೂ ಒಡಿಬೋದು. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಇದ್ದರು, ಅವರು ಹೊಡಿತಾಯಿದ್ರು ಇವನ್ನ. ನಮ್ಮ ಅತ್ತೆ ಇರಲಿಲ್ಲ ಅಂದ್ರೆ ನಾವು ಇದನ್ನು ಮಿಷನ್ಗೆ ಹಾಕಿಸ್ಕೊಂಬಂದ್ಬಿಡ್ತೀವಿ, ಅಂದರೆ ಗಿರಣಿಗೆ. ಗಿರ್ಣಿಗೆ ಈಗ ಎಲ್ಲ ಬಿಸು ಕಲ್ಲೆಲ್ಲ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಗಿರ್ಣಿಗೆ ಹಾಕಿಸೋದೇ ಈಗ ಜಾಸ್ತಿ. ನಿಮಗೆ ಈ ಥರನೂ ತೊಗರಿಬೇಳೆನೂ ವೀಡಿಯೋ ಮಾಡ್ಬೇಕಂದ್ರೆ ಕಮೆಂಟ್ ಮಾಡಿ, ನಾ ಅದನ್ನು ವೀಡಿಯೋ ಹಾಕ್ತೀನಿ. ತೊಗರಿಬೇಳೆನೂ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಅದಕ್ಕೆ ನೀವು ಅಂಗಡಿಯಲ್ಲಿ ತರೋ ಬೇಳೆಕಿನ್ನ ಚೆನ್ನಾಗಿರುತ್ತೆ. ಸ್ವಲ್ಪ ಸಿಪ್ಪೆ ಇರಲ್ಲ, ಏನೂ ಇರಲ್ಲ. ಬೇಕಾದ್ರೆ ಇದನ್ನು ಲಾಸ್ಟಿಗೆ ಕೊನೆವರೆಗೂ ವಿಡಿಯೋ ನೋಡಿ, ಒಂದು ಸಿಪ್ಪೆ ಇರುವುದಿಲ್ಲ ಬೇಳೆ ಮೇಲೆ. ನೋಡಿ ಚೆನ್ನಾಗಿ ಈ ಥರ ಒಡಿಬೇಕು. ನಿಮ್ಗೆ ಒಡೆಯೋದಾಗಲಿಲ್ಲ ಅಂದ್ರೆ ಮಷಿನ್ಗೂ ಹಾಕಿಸ್ಬೋದು ಗಿರ್ಣಿಗೆ. ಈ ಥರ ಇದು ಬೇಸಿಗೆ ಕಾಲ ಅಂದ್ರೆ ಒಂಥರ ಶಾವಿಗೆ ಮಾಡಿಸ್ಕೊಳ್ಳೋದು, ಸಂಡಿಗೆ, ಹಪ್ಪಳ, ಪಾಪಡ ಮಾಡೋದು, ಈ ಥರ ತೊಗರಿಬೇಳೆ, ಕಡಲೆಬೇಳೆ ಇವೆಲ್ಲ ಈ ಟೈಮ್ನಾಗ ಮಾಡ್ಕೊಂಬಿಡ್ಬೇಕು. ಯಾಕಂದ್ರೆ ಇದೇ ಟೈಮ್ನಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಅವು ಜಾಸ್ತಿ ಚೆನ್ನಾಗಿ ಒಣಗ್ತವು. ಒಂದು ವರ್ಷದ ತನಕ ಏನು ಹುಳ ಅದು ಏನೂ ಆಗೋದಿಲ್ಲ. ಈ ಥರ ಚೆನ್ನಾಗಿ ಒಡೆದ ಮೇಲೆ ಇವನ್ನೆಲ್ಲ ಸ್ವಚ್ಛ ಮಾಡಬೇಕು. ಫಸ್ಟ್ಗೆ ಏನು ನಾವು ಮರದಲ್ಲೇ ಕೇರ್ಬೇಕು ಇದನ್ನೆಲ್ಲ, ಅಂದ್ರೆ ಸಿಪ್ಪೆ ಎಲ್ಲ ತೌಡು ಅಂತೀವಿ ನಾವು ಇದಕ್ಕೆ. ಇದೆಲ್ಲ ಹೋಗಬೇಕು, ಚೆನ್ನಾಗಿ ಸ್ವಲ್ಪ ಮರದಲ್ಲೇ ಕೇರಬೇಕು. ನೋಡಿ ಈ ಥರ ಸಿಪ್ಪೆ ಎಲ್ಲ ಬರಬೇಕು. ಆಮೇಲೆ ಈ ಥರ ಬೇಳೆ ಹಿಡಿಯೋ ಜರಡಿ ಅಂತ ಸಿಗ್ತವೆ, ಅದನ್ನು ಹಿಡಿಬೋದು. ನಿಮಗಿದು ಇಲ್ಲ ಅಂದ್ರೆ ಓಕೆ, ನೀವು ಚೆನ್ನಾಗಿ ಕೇರ್ಕೊಂಡು ಸಿಪ್ಪೆ ತಕ್ಕೊಂಡ್ರೆ ಮುಗೀತು.
ನೋಡಿ, ಈ ಥರ ಬೇಳೆ ಕೆಳಗೇನು ನಾವು ಹೊಡಿಬೇಕಾದ್ರೆ ಚೂರು ಚೂರು ಬಂದಿರುತ್ತಲ್ಲ, ಸಣ್ಣಾಗಿರುತ್ತಲ್ಲ, ಅದೆಲ್ಲ ಬಿದ್ದು ಬಿಡುತ್ತೆ. ಇದೂ ವೇಸ್ಟ್ ಆಗಲ್ಲ. ಇದನ್ನು ನಾವೇನು ಮಾಡ್ಬೋದು, ಲಾಸ್ಟಿಗೆ ಒಂದು ಸೇರಿನಷ್ಟು ಬಂತಂದ್ರೆ ನಾವು ಇದನ್ನ ಬಜ್ಜಿಗೆ ಹಾಕೋ ಹಿಟ್ಟನ್ನು ಮಾಡ್ಬೋದು. ಇಲ್ಲಿ ಯಾವುದೇ ಥರದ ವೇಸ್ಟ್ ಆಗೋದಿಲ್ಲ. ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಸಿಪ್ಪೆ ಸಹಿತ ಇಲ್ಲ. ನೋಡಿ, ನೀವು ಮನೇಲೇ ಟ್ರೈ ಮಾಡಿ. ಯಾಕಂದರೆ ಈಗೆಲ್ಲ ಅಂಗಡಿಯಲ್ಲೂ ಎಲ್ಲ ದುಬಾರಿ ಆಗ್ತಾ ಇರೋದ್ರಿಂದ ಈ ಥರ ನಾವು ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊಂಡ್ರೆ ಅನುಕೂಲ ಆಗುತ್ತಂತ. ನೋಡಿ, ಬೇಳೆ ಸೇಮ್ ಅಂಗಡಿಯೊಳಗೆ ತಂದಂಗೆ ಇದೆ. ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಈ ಥರ ಒಮ್ಮೆ ಮಾಡ್ಕೊಂಡಿಟ್ರೆ ಪದೇ ಪದೇ ಮಾಡಬೇಕಂತನೂ ಇರಲ್ಲ. ನೋಡಿ, ಈ ಥರ ಎಲ್ಲ ಇವನ್ನ ಹೊಲಸೆಲ್ಲ ತೆಗಿಬೋದು. ತೆಗೆದು ಈ ಥರ ಸ್ವಚ್ಛ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಒಬ್ಬಟ್ಟು ಮಾಡ್ಕೋಬೋದು, ಏನು ಬೇಕಾದ್ ಮಾಡ್ಕೋಬೋದು, ಹೋಳಿಗೆ ಮಾಡ್ಬೋದು. ಧನ್ಯವಾದಗಳು ಫ್ರೆಂಡ್ಸ್.